ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಮಜವಾಗಿದ್ವಿ, ನಿಮಗೆ ಗೊತ್ತಾಗುತ್ತೆ ನೋಡಿ. ನಮ್ಮೂರು ಕೆರೆಗೆ ಹೋಗಿದ್ವಿ ಈಜಾಡೋಣ ಅಂತೇಳಿ. ನಾನು ಡೈವ್ ಹೊಡ್ಯೋಣ ಅನ್ಕೊಂಡೆ, ಅಷ್ಟೊತ್ತಿಗೆ ನಮ್ಮ ಆಕಾಶ ಹೊಡೆದ್ಬಿಟ್ಟ. ಮತ್ತು ನಾನು ಅವನ ಮೇಲೆ ಬಿದ್ದು ಬಿಡ್ತೀನಿ ಅಂತೇಳಿ ನಾನು ನೆಕ್ಸ್ಟ್ ಆಮೇಲೆ ಡೈವ್ ಹೊಡೆದೆ. ಏನಪ್ಪ ಅಂದರೆ ಊರಿಗೆ ಹೋಗಿದ್ವಿ, ನಮ್ಮೂರು ಚಿಲಕನಿಟ್ಟಿಗೆ ಹೋಗಿದ್ವಿ. ಮಾರದಾಯನ ಕೆರೆ ಇದು. ಮಳೆಯಿಂದ ಒಂದು ಶೇಖರಣೆ ಆಗಿರೋಂಥ ನೀರಿದು. ಈ ಸಿಟಿಲೆಲ್ಲ ಆದರೆ ಸ್ವಿಮ್ಮಿಂಗ್ ಪೂಲ್ಗೆ ದುಡ್ಡು ಕೊಡಬೇಕು, ಸ್ವಿಮ್ಮಿಂಗ್ ಪೂಲಲ್ಲಿ ಅಷ್ಟೊಂದು ಮಜಾ ಬರಲ್ಲ. ಇದು ಮಳೆ ನೀರಿಂದ ಶೇಖರಣೆ ಆದಂಥ ನೀರು ನಮ್ಮೂರು ಮಾರದಾಯನ ಕೆರೆ. ಪ್ರತಿ ಸಲ ನಾವು ಊರಿಗೆ ಹೋದ್ರೂ ವಿತೌಟ್ ಸ್ವಿಮ್ಮಿಂಗ್ ನಾವು ಬರೋದೇ ಇಲ್ಲ. ಫುಲ್ ಸ್ವಿಮ್ಮಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡೇ ಬರೋದು. ನಿಮಗೆ ಗೊತ್ತಿರುತ್ತಲ್ವ, ಪ್ರತಿ ಹಳ್ಳಿ ಹುಡುಗರು ಸ್ವಿಮ್ಮಿಂಗ್ ಕಲಿತೇ ಕಲ್ತಿರ್ತಾರೆ. ಅದು ಬಂದ್ಬಿಡುತ್ತದೆ. ಯಾಕಂದ್ರೆ ಕೆರೆ, ಊರಲ್ಲಿ ಕೆರೆ ಇದ್ದರೆ, ಹಳ್ಳ ಇದ್ದರೆ, ಹುಡುಗರು ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ಬಿಟ್ಟು ಕೆರೆ ಈಜಾಡೋದು ಒಂದು ವಾಡಿಕೆ. ಅದೊಂಥರ ಮಜಾ ಜನ ಚೆನ್ನಾಗಿರ್ತೈತೆ. ಏನಪ್ಪ ಅಂದ್ರೆ ಈಜಾಡೋದ್ರಿಂದ ಯಾವ ವ್ಯಾಯಾಮಗಳು ಏನು ಬೇಕಾಗಿಲ್ಲ, ಸಿಕ್ಕಾಪಟ್ಟೆ ವ್ಯಾಯಾಮ ಆಗಿಬಿಡುತ್ತೆ. ನೀರಲ್ಲಿ ಸ್ವಿಮ್ಮಿಂಗ್ ಕಲ್ತ್ಬಿಟ್ಟು ಈಜಾಡ್ಕೊಂಡು ಹೋಗೋದಂದ್ರೆ ಅಷ್ಟು ಸುಲಭ ಅಲ್ಲ. ನೋಡಿ, ನಾನು ಈ ಸ್ವಿಮ್ಮಿಂಗ್ ಅಂದ್ರೆ ನನಗೆ ಭಾಳ ಇಷ್ಟ. ಎಲ್ಲ ಗೇಮ್ಗಳಲ್ಲಿ ನನಗೆ ಸ್ವಿಮ್ಮಿಂಗ್ ಅಂತಂದ್ರೆ ತುಂಬ ಇಷ್ಟ. ನಮ್ಮೂರು ಕೆರೆಲಂತೂ ಸಿಕ್ಕಾಪಟ್ಟೆ, ನಾವು ಸಣ್ಣರಿದ್ದಾಗಲಿಂದನೂ ಅಲ್ಲೇ ಕಲ್ತಿದ್ದು, ಮಾರದೇನ ಕೆರೆಯಲ್ಲಿ. ನೋಡಿ, ಬ್ಯಾಕ್ ಹೋಗ್ಬೋದು, ಫ್ರಂಟಲ್ಲಿ ಹೋಗ್ಬೋದು, ಡೈವ್ ಹೊಡಿಬೋದು, ಏನು ಬೇಕಾದ್ರೂ ಆಗ್ಬೋದು. ಆದರೆ ಗುರುತು ಪರಿಚಯ ಇರೋಂಥ ಕೆರೆಯಲ್ಲಿ ಮಾತ್ರ ಸ್ವಿಮ್ಮಿಂಗ್ ಆಡೋಕ್ಕೆ ಚೆನ್ನಾಗಿರುತ್ತೆ. ಅಲ್ಲಿ ದೂರದಿಂದ ಕಾಣ್ತಿರೋದು ನಮ್ಮೂರು ಗುಡ್ಡ. ಆ ಗುಡ್ಡದ ಪಕ್ಕದಾಗೆ ಲೊಕೇಟ್ ಆಗಿರೋದು ಇದು ಕೆರೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಭಾಳ ದೊಡ್ಡ ಕೆರೆ. ಒಂದು ಸರೌಂಡಿಂಗ್ ಒಂದು 2ರಿಂದ 3 ಕಿಲೋಮೀಟರ್ ಅಂತ ಇದ್ದೇ ಇರ್ಬೋದು ನನ್ನ ಅಂದಾಜು. ಬಟ್ ಅದು ಎಷ್ಟೈತೆ ಅನ್ನೋ ಗೊತ್ತಿಲ್ಲ. ಅದು ಸಿಕ್ಕಾಪಟ್ಟೆ ದೊಡ್ಡ ಕೆರೆ. ಒಂದು ಟೈಮಲ್ಲಿ ನಾನು, ನನ್ನ ಫ್ರೆಂಡ್ ಸಣ್ಣರಿದ್ದಾಗಿಂದ ಈ ಕಡೆ ದಂಡೆಯಿಂದ ಆ ಕಡೆ ದಂಡೆಗೆ ಹೋಗ್ಬಿಟ್ಟಿದ್ವಿ. ಹೊಸ ನೀರು ತುಂಬಿದ್ರು ಅಷ್ಟು ಇಂಟ್ರೆಸ್ಟ್ ಇರ್ತದೆ ನಮಗೆ ಸಣ್ಣರಿದ್ದಾಗಿಂದ. ಈಗ ಸ್ವಲ್ಪ ದಪ್ಪ ಗಿಪ್ಪ ಆಗಿರೋದ್ರಿಂದ ಸ್ವಲ್ಪ ದಮ್ಮು ಜಾಸ್ತಿ ಬರುತ್ತೆ. ಜಾಸ್ತಿ ದಮ್ಗಟ್ಟಕ್ಕಾಗಲ್ಲ. ಹಾಗಾಗಿ ಏನೇ ಆಗಲಿ, ಸ್ವಿಮ್ಮಿಂಗ್ ಅಂತಂದ್ರೆ ನಮಗೆ ತುಂಬ ಇಷ್ಟ. ಹಾಗೆ ಸ್ವಿಮ್ಮಿಂಗ್ ಮಾಡ್ತಾ ಮಾಡ್ತಾ ಅಲ್ಲೊಂದು ದೋಣಿ ಕಾಣ್ತಿದ್ದಲ್ಲ, ಅದು ನೋಡ್ಬಿಟ್ವಿ. ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು. ಆ ದೋಣಿ ಹಿಡ್ಕೊಂಬರಕ್ಕೆ ಹೋಗ್ತಿದ್ದಾರೆ ಹುಡುಗರು. ಚೆನ್ನಾಗಿರುತ್ತೆ. ದೋಣಿ ಒಂದು ಸಿಕ್ಬಿಟ್ರೆ ಇನ್ನೂ ಚೆನ್ನಾಗಿ ಆಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಊರಿಂದ ನಮ್ಮ ಅಳಿಯಂದ್ರೆಲ್ಲ ಬಂದಿದ್ದರು. ಅವ್ರಿಗೂ ಸ್ವಿಮ್ಮಿಂಗ್ ಬರುತ್ತೆ ಅಲ್ವಾ, ಯಾಕಂದ್ರೆ ಅವರು ಹಳ್ಳಿ ಹುಡುಗನೇ ಅಲ್ವಾ. ಹಂಗಾಗಿ ಅವರು ಈ ಸ್ವಿಮ್ಮಿಂಗ್ ಆಡ್ಕೊಂಬರೋಣ ಹೋಗ್ರಿ ಮಾಮ ಅಂತೇಳಿ, ಹೋಗೋಣ ನಡೀರಿ ಮಾಮ ಅಂತೇಳಿ ಕರ್ಕೊಂಬಂದಿದ್ರು ಕೆರೆಗೆ. ಇವರೇ ನೋಡ್ರಿ ನಮ್ಮ ಅಳಿಯಂದ್ರು, ಅವರು ಬಂದಿದ್ದರು. ಆಮೇಲೆ ಆ ದೋಣಿಲಿ ಹಿಡ್ಕೊಂಬರಕ್ಕೆ ಹೋಗಿದ್ದಾರೆ. ಅಲ್ಲೊಬ್ಬ ನಮ್ಮೂರು ಹುಡುಗ, ಅವನು ದೋಣಿಲಿ ಜಿಮ್ನಾಸ್ಟಿಕ್ ಮಾಡಕ್ಕೆ ಹೋದ, ಬ್ಯಾಲೆನ್ಸ್ ಸಿಗಲಿಲ್ಲ, ಹಂಗೆ ಡೈ ಹಾಕ್ಬಿಟ್ಟ. ಅದೊಂಥರ ಮಜವಾಗಿತ್ತು. ಅವನಿಗೆ ಗೊತ್ತಿರಲಿಲ್ಲ ಬಿಡ್ತೀನಿ ಅಂತೇಳಿ. ಆಮೇಲೆ ನಮ್ಮ ಆಕಾಶ ಬರ್ತಾ ಇದ್ದಾನೆ ನೋಡಿ. ಅದು ಆ ಕಡೆ ದಂಡೆ, ಈ ಕಡೆ ದಂಡೆ ಬಂದಿದ್ವಿ. ಈ ಕೆರೆ ಹಿಂದೆ ಒಂದು ದೇವಸ್ಥಾನ ಇದೆ, ಮಾರದಯ್ಯ ಅಂತೇಳಿ. ಅದನ್ನು ಸೂಪರ್ ಆಗಿರೋ ದೇವಸ್ಥಾನ. ಪ್ರತಿ ಮಾರ್ಚ್ ಹೋಳಿ ಹುಣ್ಣಿಮೆ ದಿನನೇ ಅದರ ಜಾತ್ರೆ ನಡೆಯುತ್ತೆ.
ಸ್ವಿಮ್ಮಿಂಗ್ ಮಾಡಿ ಸುಸ್ತಾಗಿ ಕೂತಿದ್ವಿ. ನೋಡಿದ್ರೆ ಪಕ್ಕದಾಗೆ ಬೋಟ್ ಇತ್ತು. ಇದು ಬಯಸದ ಬಂದ ಭಾಗ್ಯ ಅಂತ ತಿಳ್ಕೊಂಡು ಇದನ್ನೇ ತಗೊಂಡು ಹೋಗ್ಬಿಟ್ವಿ. ಫ್ರೀಯಾಗಿ ಬಂದದ್ದು ಯಾಕೆ ಬಿಡ್ಬೇಕಂತೇಳಿ, ಫುಲ್ ಎಂಜಾಯ್ ಮಾಡೋಣ ಅಂತೇಳಿ. ಬನ್ನಿ.
ಏಯ್, ಮೆಲ್ಲಕ್ ಮೆಲ್ಲಕ. ಹತ್ರ ಹತ್ರ ಯಾರ ಹತ್ರ ಹತ್ರ. ಹಾ, ಒಂದ್ ರೌಂಡಿಗೆ ಎಲ್ರಿಗೂ 500-500 ರೂಪಾಯಿ. ಒಬ್ರಿಗೆ 500. ಕುಂದ್ರ ಕುಂದ್ರ. ಹಾ, ಒಬ್ರಿಗೆ 500 ಒಂದ್ ರೌಂಡ್.
ಹತ್ತ ಹತ್ತ ಹೇಳ, ಬೋಟ್ ಹಿಡ್ಕೊಳ್ಳೆ, ಅದನ್ನ ಹಿಡ್ಕೊಳ್ಳೆ ಮಾಮ, ಹಿಡ್ಕೊಳ್ಳೆ ಅದನ್ನ. ಏ ನೀ ಬಾಡ್ಲೆ, ಕುಂದ್ರಿ ಕುಂದ್ರಿ, ಬಾಯ್. ಅಕೋಲ್ ಅಕೋಲ್ ಬಲ್ಲಿ ಹಿಡ್ಕ ಇದನ್ನ, ಹಿಡ್ಕ ಹಿಡ್ಕ.
ಸಾಕ್ ಬಿಡ್ರ, ಸಾಕ್ ಬಿಡ್ರ.
ಆ ಕಡೆ ಒಬ್ರು ಬರ್ರಿ. ತಿನ್ಸೋದ್ ಬೇಡ, ಸಾಕು. ಒಬ್ಬೊಬ್ರು ಒಂದೊಂದು ಮೂಲೆಗಿರಣ್ರಿ. ಅಲ್ಲ ಅಲ್ಲ, ಅಲ್ಲಿ ಹೋಗೋದು, ಆ ಮೂಲಿಗೆ ಹೋಗೋದು, ಆ ಮೂಲಿಗೆ ಹೋಗೋದು.
ಇದು ಯಾರ್ದಿದೆ ಫೋನು?
ಇರ್ಲಿ ಬಿಡ್ಲಿ.
ಫೋನ್ ಬರ್ತೈತೆ, ಯಾರ್ದಿದ?
ಆರಾಮಾಗಿ ತೇಲಾಡ್ತಾರ ಟೈಮಲ್ಲಿ ನಮ್ಮ ಫ್ರೆಂಡ್ ಒಬ್ರು ಈ ಟೈಮಲ್ಲಿ ಎಣ್ಣೆ ಇದ್ರೆ ಚೆನ್ನಾಗಿರ್ತದೆ ಅಂತ ನೆನಪು ಮಾಡ್ತಿದ್ರೆ, ಬಟ್ ಹಾಗಾದ್ರೂ ಕುಡಿಯಕ್ ಆಗಲ್ಲ, ಮಕ್ಕಳೆಲ್ಲ ಇದಾರೆ ಜೊತೆಗೆ. ಓಕೆ, ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಷ್ಟೇ.
ಅಷ್ಟೇ ನಮ್ಮ ಚಿಕ್ಕ
ಹಾ, ಸೀಸ. ಇಟ್ಬಿಡು.
ನಾವಂತೂ ಹಗಲೊತ್ತಲ್ಲಿ ಫುಲ್ ಕೆರೆಗೆ ಹೋಗಿ ಎಂಜಾಯ್ ಮಾಡ್ಕೊಂಬಂದಿದ್ವಿ. ನಮ್ದೊಂಥರ ಎಂಜಾಯ್ಮೆಂಟು. ಆದರೆ ಮನೆಯಲ್ಲಿ ಲೇಡೀಸ್ ಅವರೊಂಥರ ಎಂಜಾಯ್ಮೆಂಟ್ ಮಾಡ್ತಾಯಿದ್ರು. ಏನಪ್ಪ ಅಂದರೆ ಹಬ್ಬಕ್ಕೆ ಊರಿಗೆ ಬಂದಿದ್ವಲ್ವ, ಹಂಗಾಗಿ ಹಬ್ಬ ಇರೋದ್ರಿಂದ ಕೈಗೆ ಮದರಂಗಿ, I mean cone ಅವೆಲ್ಲ ಹಾಕ್ಕೊಳ್ತಾ ಇದ್ರು. ಅದೊಂಥರ ಅವ್ರದ್ದು ಎಂಜಾಯ್ಮೆಂಟು ಅವ್ರದ್ದು. ನೋಡಿ, ಈ ಥರ ಎಲ್ಲ ಕೈ ಮೇಲೆಲ್ಲ ಬಿಡಿಸ್ಕೊಳ್ಳೋದು. ಮಕ್ಕಳೆಲ್ಲ ಊರಿಗೆ ಬಂದಿದ್ದರು, ಅಣ್ಣನ ಮಕ್ಕಳು. ಅವರಿಗೆಲ್ಲ ಮಿಸಸ್ ಇದು ಏನು ಮೆಹಂದಿ ಹಾಕ್ತಿದ್ದಾರೆ. ಮಕ್ಳು ಅಂದ ತಕ್ಷಣ ನಿಮ್ಗೆ ಅಷ್ಟೊಂದು ವಯಸ್ಸಾಗಿದೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನಾವಿನ್ನು ಯಂಗ್ಸ್ಟರ್ಸ್. ಅಣ್ಣನ ಮಕ್ಕಳು ನಮ್ಮ ಮಕ್ಕಳೇ ಅಲ್ವಾ? ಹಾಗಾಗಿ ನೋಡಿರಿ, ಈ ಥರ ಅವರಿಗೆ ಒಂಥರ ಏನದು ಕೋನ್ ಹಾಕೋದಂದರೆ ಅವ್ರಿಗೆ ತುಂಬ ಇಷ್ಟ. ಎಷ್ಟೇ ಜನ ಇದ್ದರೂ ಅವ್ರಿಗೆ ನಮ್ಮ ಮನೇಲಿ ನಮ್ಮ ಮಿಸಸ್ಸೇ ಹಾಕೋದು, ಎಲ್ಲರಿಗೂ ಕೋನ್ ಹಾಕೋದು. ನೋಡಿರಿ, ಅವರು ಒಂಥರ ಎಂಜಾಯ್ಮೆಂಟ್ ಮಾಡ್ತಾಯಿದ್ರು ಹಬ್ಬದಲ್ಲಿ. ಹಿಂಗೆಲ್ಲ ಮನೇಲಿ ಭಾಳ ಜನ ಹಿಂಗೆ ಕಲ್ತ ಮೇಲೆ ಹಬ್ಬ ಮಾಡಿದರೆ ಅದೊಂಥರ ಮಜಾನೇ ಬೇರೆ ಇರುತ್ತೆ ಅಲ್ವಾ ಫ್ರೆಂಡ್ಸ್? ನೋಡಿ.
ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಒಬ್ಬರಾದ್ಮೇಲೆ ಒಬ್ರು ಬರ್ತಾನೆ ಇದ್ದರು. ಸುಮಾರು ಅವತ್ತು ನೈಟು ಈ ಮೆಹಂದಿ ಹಾಕ್ಕೊಳ್ಳೋದೇ ಒಂದು 12 ಗಂಟೆ ಹಂಗಾಯಿತು. ಅದಷ್ಟೇ ಅಲ್ಲ, ಬೆಳಗ್ಗೆ ಮತ್ತೆ ಇವರು 5 ಗಂಟೆ ಎದ್ದೇಳ್ಬೇಕಂತೇಳಿ ಪ್ಲ್ಯಾನ್ ಮಾಡಿದರು. ಹಬ್ಬ ಇರೋದ್ರಿಂದ ಹೋಳಿಗೆ ಅವೆಲ್ಲ ಮಾಡ್ಬೇಕಲ್ವ, ಹಂಗಾಗ್ಬಿಟ್ಟು 5 ಗಂಟೆ ಎದ್ದೇಳ್ಬೇಕು ಪ್ಲ್ಯಾನ್ ಇತ್ತು. ಅದರ ನಾವು ಸಾಮಾನ್ಯವಾಗಿ ಊರಿಗೆ ಹೋದ್ಮೇಲೆ ನಮ್ಮದು ದೊಡ್ಡ ಕುಟುಂಬ. ನಾವು ಮೂರು ಜನ ಅಣ್ಣ ತಮ್ಮ, ಇಬ್ಬರು ಅಕ್ಕ ತಂಗಿಯರು, ಇಬ್ಬರು ಅಕ್ಕರು, ಮೂರು ಜನ ಅಣ್ಣ ತಮ್ಮ ಅಲ್ವಾ, ಅವರು ಎಲ್ಲ ಫ್ಯಾಮಿಲಿ ಬಂದ್ಬಿಟ್ರೆ ನಮ್ದು ದೊಡ್ಡ ಕುಟುಂಬ ಆಗ್ಬಿಡ್ತೈತೆ. ನೈಟೆಲ್ಲ ಬೇಕಾದ್ರೆ ಜಾಗರಣೆ ಮಾಡಂದ್ರೆ ಮಾಡಿಬಿಡ್ತಾರೆ ನಮ್ಮ ಅಕ್ಕ ಮಾವ ಎಲ್ಲ, ಅಣ್ಣಂದಿರೆಲ್ಲ. ಅಷ್ಟೊಂದು ಎಂಜಾಯ್ಮೆಂಟ್ ಮಾಡ್ತೀವಿ ಊರಿಗೆ ಹೋದರೆ. ಎಲ್ರಿಗೂ thank you.